ನಾವು ಇಲ್ಲಿ ವರ್ಷ ವರ್ಷ ಅವ್ರ ಹುಟ್ಟಿದ ಹಬ್ಬಕ್ಕೆ ಅವರು ಓದಿರೋ ಶಾಲೆ ಮಕ್ಕಳಿಗೆ ಎಲ್ಲರಿಗೂ ಬುಕ್ಕು ವಿತರಣೆ, ಬ್ಯಾಗ್ ವಿತರಣೆ ಎಲ್ಲ ಮಾಡಿ ಸಿಹಿ ಹಂಚಿ ಕೇಕ್ ಕಟಿಂಗ್ ಮಾಡಿ ಖುಷಿ ಖುಷಿಯಿಂದ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಅದರಿಂದ ನಮಗೂ ಒಂದು ಹೆಮ್ಮೆ. ಅವರು ಹುಟ್ಟಿದ್ದ ಊರು ಇದು, ಇವರ ಹುಟ್ಟಿದ್ದ ಸ್ಥಳ ಇದು ಹನುಮಂತನಗರ. ನಮ್ಮ ಕೈಯಲ್ಲಿ ಆಗಿದ್ದು ನಾವು ಸಮಿತಿಯಿಂದ ನಮ್ಮ ರಜನಿ ಟೀಮು, ನಮ್ಮ ಇದಲ್ಲಿರೋ ನಮ್ಮ ಜೊತೆಯಲ್ಲಿರೋ ರಜನಿ ಸಮಿತಿ ಎಲ್ಲ ಸದಸ್ಯರುಗಳೆಲ್ಲ ಸೇರಿ ಬುಕ್ಕು ವಿತರಣೆ, ಕೇಕು, ಸಿಹಿ ಹಂಚಲಾಗಿದೆ. ಈ ರೀತಿ ನಾವು ವರ್ಷ ವರ್ಷ ಮಾಡ್ತಾಯಿದ್ದೀವಿ.
ಸರ್, ಪ್ರತಿ ವರ್ಷ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ತಾವು?
ಅವರು ನಾನು ಇದು ಸುಮಾರು 21 ವರ್ಷದಿಂದ ಮಾಡ್ತಾಯಿದ್ದೀನಿ. ಈ ಸಮಸ್ಯೆಯಲ್ಲಿ ಈ ಥರ ಮಾಡಿ ಈ ಶಾಲೆ ಕಟ್ಟಡನ ಹೋರಾಟ ಮಾಡಿ ಕಟ್ಸಿದ್ದೀನಿ. ಅವರು ಓದಿರೋ ಶಾಲೆನ. ನನಗದು ದೊಡ್ಡ ಹೆಮ್ಮೆ. 100 ಊರಲ್ಲಿ 100 ದೇವಸ್ಥಾನ ಇರ್ಬೋದು, 100 ಶಾಲೆ ಇರಬೇಕು. 100 ಶಾಲೆಯಿಂದ ದೊಡ್ಡ ವಿದ್ಯಾರ್ಥಿಗಳಾಗ್ತಾರೆ. ಸೂಪರ್ ಸ್ಟಾರ್ ಆಗ್ಬೋದು, ಇಲ್ಲ ಗವರ್ನರ್ ಆಗ್ಬೋದು, ಪ್ರೆಸಿಡೆಂಟ್ ಆಗ್ಬೋದು. ನಮ್ಮ rajinikanth ಈ ಶಾಲೆಯಲ್ಲಿ ಓದಿ ವರ್ಲ್ಡ್ ವೈಡ್ ಸೂಪರ್ ಸ್ಟಾರ್ ಆಗಿದ್ದಾರೆ. ನಮ್ಮ ಎಲ್ಲರಿಗೂ ಹೆಮ್ಮೆ. ಕಾರ್ಯಕ್ರಮ ಅದೇ ಬುಕ್ಕು ಈ ಎಲ್ಲ ಮಾಡ್ತಾಯಿದ್ವಿ. ಮುಂದೆ ನಾವು ನಮ್ಮ ಕೈಯಲ್ಲಿ ಆಗಿದ್ದು ಶಾಲೆ ಮಕ್ಕಳಿಗೆ ಒಂದು 100 ಜನಕ್ಕೆ, ಪೌರ ಕಾರ್ಮಿಕರಿಗೆ ಹೋದ ವರ್ಷ ಎಲ್ಲ ನಾವು ಮಾಡಿದ್ದೀವಿ.
ಎಷ್ಟು ಜನ ಕೊಡ್ತಾ ಇದ್ದೀರಾ ಬುಕ್?
ಅವರಿಗೆ ಟಿಫನ್ ಬಾಕ್ಸ್ ಎಲ್ಲ ಕೊಟ್ಟಿದ್ದೀವಿ. ಈ 75 ಮುಂದಿನ ವರ್ಷ ಸುಮಾರು 12,000 ಬುಕ್ಕು ರೆಡಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಸರ್ಕಾರಿ ಶಾಲೆ ಮಕ್ಕಳಿಗೆ, ಬಡ ಮಕ್ಕಳಿಗೆ ನಮ್ಮ ಕೈಯಲ್ಲಿ ಆಗಿದ್ದು ಏನು ಸಹಾಯ ಮಾಡಬೇಕು ಅಷ್ಟು ನಾನು ಮಾಡೋಣ ಅಂತ ಉದ್ದೇಶ ಮಾಡಿದ್ದೀನಿ. ಇದು ಆಮೇಲೆ ಹ್ಯಾಂಡಿಕ್ಯಾಪ್ಗೆ ಇವ್ರಿಗೆಲ್ಲ ನಾವು ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. 75 ಇಯರ್ಸ್ನ ದೊಡ್ಡ ಸೆಲೆಬ್ರೇಷನ್ ಮಾಡೋಕ್ಕೆ ಉದ್ದೇಶ ಮಾಡಿದ್ವಿ. ಮ್ಯಾರೇಜ್ ಡೇನ ಬಂದು ಅವತ್ತು ಯಾರಿಗಾನ ವಯಸ್ಸಾದವರಿಗೆ ಸೀರೆಗಳು ಅದೆಲ್ಲ ಕೊಡ್ತಾಯಿದ್ದೀವಿ. ಇವಾಗ 41 ವರ್ಷ ಆಗುತ್ತೆ ಅವ್ರಿಗೆ, ಅವರು ಮದುವೆ ಆಗಿ, ಅದಕ್ಕೂ ನಾವು ಮಾಡ್ತಾಯಿದ್ದೀವಿ. ನಮ್ಮ superstar rajinikanth ಆಯುಷು ಆರೋಗ್ಯ ಎಲ್ಲ ಚೆನ್ನಾಗಿರ್ಬೇಕು ಅವ್ರಿಗೆ. ಅದೇ ಥರ ನಮ್ಮ rajinikanth ಅಭಿಮಾನಿಗಳು, ಅವ್ರ ಮಕ್ಕಳು, ಅವ್ರ ಫ್ಯಾಮ್ಲಿ ಎಲ್ಲ ಭಗವಂತನ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿರಬೇಕು ನನ್ನ ಉದ್ದೇಶ.
Okay sir.
ಅವರು ಇವತ್ತೆಲ್ಲ ಇವು ಇರೋವರೆಗೂ ಅವರು ಸೂಪರ್ ಸ್ಟಾರ್ ಬಿಟ್ಟರೆ ಬೇರೆ ಯಾರು ಸೂಪರ್ ಸ್ಟಾರ್ ಜಗತ್ತಲ್ಲಿ ಬರಲಿಲ್ಲ. ನಾವೆಲ್ಲರೂ ಅವರು ಅಭಿಮಾನಿಗಳು. ಇವತ್ತೆಲ್ಲ ನಾನು ವೈಟ್ ಆ್ಯಂಡ್ ಬ್ಲ್ಯಾಕಿಂದ ನಾನು ಫ್ಯಾನ್ಸ್ ಅವ್ರಿಗೆ. ಇವರು ಅಷ್ಟೇ ಚೈಲ್ಡ್ಹುಡ್ಡಿಂದ ಫ್ಯಾನ್ಸು. ಟೆಂಟಲ್ಲಿ ನೋಡಿದ್ದು ನಾವು ಪಿಕ್ಚರ್ಗಳು, ಇವಾಗಲೂ ನಾವು ಅದನ್ನ ತಿರ್ಗಾ ತಿರ್ಗಾ ನೋಡ್ತಾ ಇರ್ತೀವಿ. ಅವರು ಫ್ಯಾಮ್ಲಿ ಅವರೆಲ್ರಿಗೂ ನನ್ನ ಶುಭಾಶಯಗಳು, ವಂದನೆಗಳು.
Okay,
Happy birthday to superstar Rajini sir.
ತಮ್ಮ ಹೆಸರು ಸರ್?
Ramkumar.
Okay.
ನನ್ನ ಹೆಸರು ವಿಘ್ನೇಶ್ ದೇವನಾಥನ್ ಅಂತ. ಸೊ ನಾನು ಬಂದ್ಬಿಟ್ಟು ಫಿಲಮ್ ಇಂಡಸ್ಟ್ರಿಯಲ್ಲಿ ಇದ್ದೀನಿ. So I am a director. ನಾನೀಗ ರಜನಿ ಸರ್ ಬರ್ತ್ಡೇ ಅಂತ ನಮ್ಮದೊಂದು ಆ್ಯಕ್ಚುಲಿ ಆಲ್ಬಮ್ ಸಾಂಗ್ ರೆಡಿ ಮಾಡಿದ್ದೀವಿ. ಸೊ ಅದು ಮಲ್ಟಿಲಿಂಗ್ವಲಲ್ಲಿ ಬರುತ್ತೆ. ಸೊ ನಾನು ಇವತ್ತು ಬಂದ್ಬಿಟ್ಟು ಇಲ್ಲಿರೋದ್ರಿಂದ ಸೊ ಕನ್ನಡ ವರ್ಷನ್ದು ಫಸ್ಟ್ ಲುಕ್ ಪೋಸ್ಟರ್ನ ರಿಲೀಸ್ ಮಾಡ್ತಾ ಇದ್ದೀನಿ. ಸೊ ಅದು ಬಂದ್ಬಿಟ್ಟು ಆ್ಯಕ್ಚುಲಿ ಮರಾಠಿಯಲ್ಲೂ ಬರುತ್ತೆ, ತಮಿಳು, ಮಲಯಾಳಮ್ಮು, ತೆಲುಗು ಆ್ಯಂಡ್ ಹಿಂದಿ, ಟೋಟಲ್ಲು ಒಂದು 6 ವರ್ಷನ್ಸಲ್ಲಿ ಬರುತ್ತೆ ಇದು. ಸೊ ಇವತ್ತು 5:30 ಈವ್ನಿಂಗ್ ಯೂಟ್ಯೂಬಲ್ಲಿ ಶುಭ್ ಮ್ಯೂಸಿಕ್ ಎಂಟರ್ಟೈನ್ಮೆಂಟ್ ಆ ಯೂಟ್ಯೂಬ್ ಚಾನಲಲ್ಲಿ ನಾನು ಈ ಸಾಂಗ್ದು ಪ್ರೋಮೋವನ್ನು ಲಾಂಚ್ ಮಾಡ್ತಾ ಇದ್ದೀನಿ. So that is behalf of ನಮ್ಮ ರಜನಿ ಸರ್ ಸೂಪರ್ ಸ್ಟಾರ್ಗೋಸ್ಕರ. ಸೊ ಸೂಪರ್ ಸ್ಟಾರು ಎಂದಿಗೂ ಆರೋಗ್ಯದಿಂದ ಇರಬೇಕು. ಲೈಕ್ ನಮ್ಮ ಇದಕ್ಕೆ ಬಂದ್ಬಿಟ್ಟು ನಾವು ನಮ್ಮ ತಂದೆ, ಅವರು ನಮ್ಮ ತಾತ ಆಗಿರ್ಬೋದು. ಸೊ ಆ ಜನ್ರೇಷನಿಂದ ಬಂದಾಗ ಸೊ ನಾವೆಲ್ಲ ಅವರು ಫ್ಯಾನ್ಸು. ಅಂದರೆ ಲೈಕ್ ಫ್ರಮ್ ಯಂಗರ್ ಓಲ್ಡರ್ ಏಜಿಂದ ಇವಾಗಿರ್ಗು ಇವಾಗ ನನ್ನ ಮಕ್ಕಳು ರಜನಿ ಸರ್ ಅಂದರೆ ತಾತ ಅಂತಾನೆ ಮಾತಾಡೋದು ಮನೇಲಿ, ರಜನಿ ತಾತ ಅಂತಾರೆ. ಸೊ ಆ ಥರ ಒಂದು ಇದು ಬಂದ್ಬಿಟ್ಟು ಈ ಥರ ಯಾರು ಎಲ್ಲ ಹೀರೋ ಇದ್ದಾರೆ. ಸ್ಪೆಷಲಿ ಅವ್ರಿಗೇನಂದರೆ ಒಂದು ಬಾಂಡಿಂಗ್ ನಮಗೆ ಎಲ್ಲ ಏಜು ಜನ್ರೇಷನ್ನು ಎಲ್ಲನೂ ಅವರು. ಸೊ ಸಾರ್ ಎಂದಿಗೂ ಆರೋಗ್ಯದಿಂದ ಐಶ್ವರ್ಯದಿಂದ ಚೆನ್ನಾಗಿರಬೇಕು. Happy birthday sir, thank.
ಇನ್ನೂ ಚೆನ್ನಾಗಿ ಇನ್ನೂ ದೊಡ್ಡದಾಗಿ ಮಾಡೋ. ಇನ್ ಬಿಟ್ವೀನ್ ನಾವು ಏನು ಪ್ಲ್ಯಾನ್ ಮಾಡ್ತಾ ಇದೀವಿ ಅಂದರೆ, ಬೇರೆ ಹುಟ್ಟಿದಬ್ಬ ದಿವಸ ಮಾತ್ರ ಇಲ್ಲ, ಇದರಿಂದ ನಮ್ಮ ಸೇವೆ ಇಂದ rajinikanth ಸ್ಕೂಲ್ ಓದಿರೋದ್ರಿಂದ ಸೊ ಇವಾಗ ಕಂಟಿನ್ಯೂಟಿ ನಾವು ಬಡವರಿಗೆ ಸೇವೆ ಮಾಡೋಂಥ ಪ್ಲ್ಯಾನ್ ಮಾಡಿದ್ದೀವಿ. ಅವ್ರಿಗೆ ಹ್ಯಾಟ್ಸ್ ಆಫ್, ಅವ್ರಿಗೆ ನಾನು ತುಂಬ thanks. ಹೋದ ವರ್ಷ ನಾನು ಲಯನ್ಸ್ ಮೂಲಕ ಬಂದಿದ್ದೆ, ಇವಾಗ ಅವ್ರ ಜೊತೆಲೇ ಅವ್ರ ಅಸೋಸಿಯೇಷನಲ್ಲಿ ಇವಾಗಿದ್ದೀವಿ, ನನಗೆ ತುಂಬ ಸಂತೋಷವಾಗಿದೆ. ಸೊ ಟ್ರೆಷರ್ ಅಂತ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ಸೊ ಅದ್ರ ಮೂಲಕ ನನಗೇನಂದರೆ ಯಾರ್ಯಾರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ನಾವು ಸಹಾಯ ಮಾಡಬೇಕು. ಬೇರೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತೀವಿ, ಬಟ್ ಇನ್ನು ಸರ್ ಹೇಳಿದಂಗೆ BBMP ಅವರಿಗೆ ಇನ್ನೂ ತುಂಬ ನಾಟ್ ಬೇರೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಂತ ಇಲ್ಲ, ಬೇರೆ ಕಡೆ ಯಾರ್ಯಾರು ಓದ್ತಾ ಇಲ್ಲ, ಸ್ಕೂಲ್ಗೆ ಹೋಗ್ತಾ ಇಲ್ಲ ಅಂಥವ್ರನ್ನ ಇದು ಮಾಡಿ ತಿರ್ಗಾ ಅವ್ರು ಸ್ಕೂಲ್ಗೆ ಹೋಗಬೇಕು. ಆಮೇಲೆ ಅವ್ರ ಹತ್ರ ಇರೋ ಟ್ಯಾಲೆಂಟ್ಲ ಆಚೆ ತಗೊಂಡು ಬರಬೇಕು. ಸೊ ಇವಾಗ ನಮ್ಮ rajinikanth ಸೇವಾ ಸಂಸ್ಥೆ ಕರ್ನಾಟಕ ಸ್ಟೇಟಿಂದ ಇದರಿಂದ ನಾವು ಮಾಡ್ತೀವಿ, ಕಂಟಿನ್ಯೂ ಮಾಡ್ತೀವಿ. ತಿಂಗಳು ಒಂದು ಖಂಡಿತವಾಗ್ಲೂ ಪ್ರೋಗ್ರಾಮ್ ಮಾಡೇ ಮಾಡ್ತೀವಿ.
rajinikanth ಸರ್ ಅವರು ನಮ್ಮ ಭಾರತಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಸೂಪರ್ ಸ್ಟಾರು. ಅಂಥ ಮಹಾನ್ ಕಲಾವಿದರು ಅವರು ಕೋಟಿಗೊಬ್ಬರು. ಅಂಥ ಕಲಾವಿದರು ನಮ್ಮ ಶಾಲೆಯಲ್ಲಿ ಓದಿರೋದೇ ನಮ್ಮ ಒಂದು ಪುಣ್ಯ ಅಂತ ಹೇಳ್ಬೋದು. ಅವರು ಇಲ್ಲೇ ಇದೇ ಬೆಂಗಳೂರಲ್ಲಿ ಇದೇ ಶಾಲೆಯಲ್ಲಿ ಗವಿಪುರಂ ಶಾಲೆಯಲ್ಲಿ ಅವರು ವಿದ್ಯಾಭ್ಯಾಸ ಮಾಡಿ ನಂತರ ಅವರು ಉನ್ನತಿಯನ್ನು ಪಡೆದಿದ್ದಾರೆ. ಅದೇ ರೀತಿ ನಮ್ಗಳ್ನು ಸಹ ಅವರು ಜ್ಞಾಪಿಸ್ಕೊತಾರೆ. ಈ ಒಂದು ವರ್ಷ ವರ್ಷ ಇವರ ಒಂದು ಹುಟ್ಟುಹಬ್ಬವನ್ನು ನಮ್ಮ ಶಾಲೆಯಲ್ಲಿ ಆಚರಿಸ್ತೀವಿ. ಅದಕ್ಕೆ ಮೂಲ ಕಾರಣಕರ್ತರು ಸನ್ಮಾನ್ಯ ಶ್ರೀ ಮುರುಗನ್ ಸಾರ್ ಅವರು. ಮುರುಗನ್ ಸಾರು ಈ ಒಂದು ಸಂಘದ ಒಂದು ಅಧ್ಯಕ್ಷರಾಗಿದ್ದು, ಈ ಒಂದು ಹುಟ್ಟುಹಬ್ಬದ ದಿವಸ ಮಕ್ಕಳಿಗೆ ಶಾಲಾ ಪರಿಕರಗಳನ್ನ ಹಂಚೋದು, ನೋಟು ಪುಸ್ತಕಗಳನ್ನ ಹಂಚೋದು, ಪೆನ್ನುಗಳನ್ನ ಹಂಚೋದು, ಜೊತೆಗೆ ಅವರ ಒಂದು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿ, ಶಾಲೆಯಲ್ಲಿ ಆಚರಿಸಿ ಒಂದು ಸಮಾಜ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹಲೋ.
ಅವ್ರಿಗೂ ಸಹ ಒಳ್ಳೆಯದಾಗಲಿ. ನಮ್ಮ rajinikanth ಅವರು ಸಹ ಅವ್ರಿಗೂ ದೇವರು ಆಯು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ನಮ್ಮ ಶಾಲಾ ಪರವಾಗಿ ಕೇಳ್ಕೊತಾ ಇದ್ದೀನಿ.
ಸಮಾಜ ಸೇವೆ.
ಮುರುಗನ್ ಸಾರು ಸಮಾಜ ಕೆಲಸನ ಸುಮಾರು ಒಂದು 20-25 ವರ್ಷದಿಂದನೂ ನಾವು ಕಂಡಂಗೆ, ನಮ್ಮ ಸ್ನೇಹಿತರು ಹೇಳ್ದಂಗೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ.
ಹಾಂ.
ಅವ್ರಿಗೂ ಸಹ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಡಲಿ. ಯಾಕೆಂದರೆ ಆರೋಗ್ಯ ಕೊಟ್ಟರೆ, ಆಯುಷ್ ಕೊಟ್ಟರೆ ಅವ್ರಿಂಥ ಸಮಾಜ ಕೆಲಸಗಳನ್ನ ಇನ್ನಷ್ಟು ದಿನಗಳನ್ನ ಮುಂದುವರ್ಸ್ಕೊಂಡು ಹೋಗ್ಬೋದು. ಹಾಗಾಗಿ ಅವರು ಸಹ ದೇವರು ನಮ್ಮ ಶಾಲಾ ಪರವಾಗಿ ಅವ್ರಿಗೂ ಸಹ ದೇವ್ರನ್ನ ಕೇಳ್ಕೊತಾ ಇದ್ದೀವಿ, ಅವ್ರಿಗೂ ಸಹ ಒಳ್ಳೇದಾಗಲಿ. ಶ್ಯಾಮೇಗೌಡ ಅಂತ ನಾನು ಈ ಶಾಲೆಯ ಮುಖ್ಯ ಶಿಕ್ಷಕ.